ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. Devaraj chigari Ibrahimpur ಇವರ ಯೂಟ್ಯೂಬ್ ಚಾನಲ್ಗೆ ಈ ಸಂದರ್ಭದಲ್ಲಿ ನಾನು ಹಾರ್ದಿಕವಾಗಿರುವಂತಹ ಶುಭಾಶಯಗಳನ್ನು ಕೋರುತ್ತೇನೆ. ಶರಣ ಬಂಧುಗಳೇ, Devaraj chigari Ibrahimpur YouTube channel ಇವರ ಮೂಲಕವಾಗಿ ನಮ್ಮ ಕಲ್ಯಾಣ ನಾಡಿನಲ್ಲಿ ಧಾರ್ಮಿಕ ಕೇಂದ್ರಗಳು ಮತ್ತು ಐತಿಹಾಸಿಕ ಸ್ಥಳಗಳ ಬಗ್ಗೆ ಮಾಹಿತಿಗಳನ್ನು ಸಂಗ್ರಹಿಸಿ ಜನಸಾಮಾನ್ಯರಿಗೆ ಮುಟ್ಟಿಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ ಕಾರ್ಯವಾಗಿದೆ. ಈ ಸಂದರ್ಭದಲ್ಲಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಾನು ಅವರಿಗೆ ಹಾರ್ದಿಕವಾಗಿರುವಂತಹ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಶರಣ ಬಂಧುಗಳೇ, ಇವತ್ತು ನಮ್ಮ ಕನ್ನಡ ನಾಡಿನಲ್ಲಿ ಅನೇಕವಾಗಿರುವಂತಹ ಮಠಮಾನ್ಯಗಳನ್ನು ನಾವು ಕಾಣ್ತೀವಿ. ಸಾವಿರಾರು ಮಠಗಳು ವಿಶೇಷವಾಗಿ ನಮ್ಮ ಕನ್ನಡ ನಾಡಿನಲ್ಲಿ ನಾವು ನೋಡ್ತೀವಿ. ಮಠಮಾನ್ಯಗಳ ಅಪಾರವಾಗಿರುವಂಥ ಸೇವೆ ಯಾವುದು ಅಂತ ಕೇಳಿದಾಗ ಅದುವೇ ಜ್ಞಾನದಾಸೋಹ ಮತ್ತು ಅನ್ನದಾಸೋಹ. ಈ ಎರಡು ಪರಂಪರೆಯನ್ನು ನಮ್ಮ ಕನ್ನಡ ನಾಡಿನ ಮಠಮಾನ್ಯಗಳು ಮುಂದುವರಿಸಿಕೊಂಡು ಬಂದಿದ್ದು ತುಂಬ ಹೆಮ್ಮೆ ಪಡುವಂತಹ ವಿಚಾರವಾಗಿದೆ. ಹಾಗಾಗಿ ಜ್ಞಾನದಾಸೋಹ ಮತ್ತು ಅನ್ನದಾಸೋಹವನ್ನು ಮಠಮಾನ್ಯಗಳು, ಮಠದ ಪೂಜ್ಯರು, ಶ್ರೀಗಳು, ಸ್ವಾಮೀಜಿಗಳು ಈ ಒಂದು ಕೈಂಕರ್ಯವನ್ನು, ಕಾಯಕವನ್ನು ಮುಂದುವರಿಸಿಕೊಂಡು ಬಂದು ಕನ್ನಡ ನಾಡಿಗೆ ತಮ್ಮದೇ ಆದಂಥ ಸೇವೆಯನ್ನು ಪೂಜ್ಯ ಶ್ರೀಗಳು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಆ ಪರಂಪರೆಯಲ್ಲಿಯೇ ನಮ್ಮ ಗುರು ಮುಟ್ಟಿದ ಕಲ್ಲು, ಗುರು ಮೆಟ್ಟಿದ ಕಲ್ಲು, ಗುರು ಮಠ ಕಲ್ಲು ಅನ್ನುವಂಥ ಐತಿಹಾಸಿಕ ಚಾರಿತ್ರಿಕ ಪರಂಪರೆ ಇತಿಹಾಸವನ್ನು ಹೊಂದಿರುವಂತಹ ಶ್ರೀಮಠವೇ ಅದುವೇ ಗುರು ಮುಟ್ಟಿದ ಕಲ್ಲು, ಗುರು ಮಠ ಕಲ್ಲಿನ ಶಾಂತಿವೀರ ಸ್ವಾಮಿ ಖಾಸಮಠವೂ ಸಹಿತ ಒಂದು ಐತಿಹಾಸಿಕವಾಗಿರುವಂತಹ ಮಠವಾಗಿದೆ. ಹೆಸರೇ ಹೇಳುವಂತೆ ಮೊಟ್ಟ ಮೊದಲು ಗುರುಮಠಕಲ್ಲಿಗೆ ಈ ಹೆಸರು ಇರಲಿಲ್ಲ. ಮೊದಲು ಈ ಊರಿಗೆ ನಾಣ್ಯದಪುರ ಅಂತ ಕರೆಯುತ್ತಿದ್ದರು. ನಾಣ್ಯದಪುರ ಅಂತಂದರೆ ಬ್ರಿಟಿಷರ ಕಾಲದಲ್ಲಿ ನಾಣ್ಯಗಳನ್ನು ತಯಾರು ಮಾಡ್ತಕ್ಕಂತಹ ಒಂದು ಕಾರ್ಖಾನೆ ಇತ್ತು ಈ ಊರಿನಲ್ಲಿ ಅಂತೇಳಿ ಹಿರಿಯರ ಮೂಲಕವಾಗಿ ನಾವು ಕೇಳಿಕೊಂಡಿರುತ್ತೇವೆ. ಹಾಗಾಗಿ ನಾಣ್ಯದ ಪುರವಾಗಿ ಈ ಊರಿಗೆ ಶಾಂತವೀರ ಮಹಾಸ್ವಾಮಿಗಳು ಬಂದ ನಂತರದಲ್ಲಿ ಗುರು ಮುಟ್ಟಿದ ಕಲ್ಲು, ಗುರು ಮೆಟ್ಟಿದ ಕಲ್ಲು, ಗುರು ಮಠಕ್ಕಲ್ಲು ಅನ್ನುವಂತಹ ಹೊಸದಾದಂಥ ಒಂದು ಹೆಸರು ಈ ಊರಿಗೆ ಬರುತ್ತದೆ ಬಂಧುಗಳೇ. ಹಾಗಾಗಿ ಈ ಮಠವು ಸಹಿತ ಶಾಂತವೀರ ಸ್ವಾಮಿಗಳ ಮೂಲಕವಾಗಿ ಸ್ಥಾಪನೆಗೊಂಡಿದೆ ಅಂತಕ್ಕಂಥದ್ದು. ಸುಮಾರು 500ರಿಂದ 600 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ಶ್ರೀಮಠ ಎಂತಕ್ಕಂಥದ್ದು. ಕರ್ನಾಟಕದ ಆಂಧ್ರ ಮತ್ತು ತೆಲಂಗಾಣ ಗಡಿಭಾಗಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಪಟ್ಟಣವೇ ಗುರುಮಠಕಲ್ ಪಟ್ಟಣ ಎಂತಕ್ಕಂಥದ್ದು. ಹಾಗಾಗಿ ಮಠವು ಸಹಿತ ಅತ್ಯಂತ ಪ್ರಾಚೀನವಾದಂಥ ಒಂದು ಕಟ್ಟಡವನ್ನು ನಾವು ಕಾಣ್ತೀವಿ. ಗಾರೆ, ಗಚ್ಚು, ಕಲ್ಲನ್ನು ಬಳಸಿಕೊಂಡು ಮಠವನ್ನು ಶ್ರೀಗಳು ಭಕ್ತರ ಸಹಾಯ ಮತ್ತು ಸಹಕಾರದೊಂದಿಗೆ ಶ್ರೀಮಠವನ್ನು ನಿರ್ಮಾಣವನ್ನು ಮಾಡಿರುತ್ತಾರೆ ಬಂಧುಗಳೇ. ಹಾಗಾಗಿ ಮಠವು ಊರ ಹೊರಗಡೆ ಹಳ್ಳದ ದಂಡೆಯಲ್ಲಿ ಪ್ರಶಾಂತವಾದಂಥ ಒಂದು ವಾತಾವರಣದಲ್ಲಿ ಪೂಜ್ಯ ಶ್ರೀಗಳವರು ಮಠವನ್ನು ನಿರ್ಮಾಣವನ್ನು ಮಾಡುತ್ತಾರೆ. ಮಠವು ಅತ್ಯಂತ ಪ್ರಸನ್ನವಾಗಿ ಪ್ರಶಾಂತವಾಗಿ ಬಂದಂತಹ ಭಕ್ತರಿಗೆ ಒಂದಿಷ್ಟು ಸಮಾಧಾನವನ್ನು, ಒಂದಿಷ್ಟು ಶಾಂತಿಯನ್ನು ತಂದುಕೊಡುವಂತಹ ಒಂದು ಕಾರ್ಯವನ್ನು ಶ್ರೀಮಠ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಮಠದ ಕಟ್ಟಡವನ್ನು ನೋಡಿದರೆ, ಈ ಮಠಕ್ಕೆ ಬಂದರೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಮನಸ್ಸಿಗೆ ಏನೋ ಒಂದು ರೀತಿಯ ಆನಂದ, ಏನೋ ಒಂದು ರೀತಿಯ ಸಮಾಧಾನ, ಬಂದಂಥ ಭಕ್ತರಿಗೆ ಸಮಾಧಾನ ಅನ್ನಿಸುತ್ತದೆ. ಮಠದ ಒಳ ಅಂಗಣದಲ್ಲಿ ಒಂದು ಬಂದ ತಕ್ಷಣ ಒಂದು ದೊಡ್ಡ ರಾಜಾಂಗಣವನ್ನು ನಾವು ಕಾಣ್ತೀವಿ. ರಾಜಾಂಗಣದ ಮುಂಭಾಗದಲ್ಲಿ ಇರುವಂಥದ್ದೇ ಈ ಮಠದ ಕರ್ತೃ ಗದ್ದಿಗೆ. ಆ ಕರ್ತೃ ಗದ್ದಿಗೆ ಗುರುಗಳ ಹೆಸರೇ ಚಿತ್ರದುರ್ಗ ಜಗದ್ಗುರು ಮುರುಘರಾಜೇಂದ್ರ ಬೃಹನ್ಮಠಕ್ಕೆ ಆದಂತಹ ಐದನೆಯ ಜಗದ್ಗುರುಗಳು. ಚಿತ್ರದುರ್ಗದ ಪಾಳೆಗಾರರ ಒಂದು ಪರಂಪರೆಯಲ್ಲಿ ಕೊನೆಯ ಮದಕರಿ ನಾಯಕ ಅಂತ ಆಗಿ ಹೋಗ್ತಾರೆ. ಕೊನೆಯ ಮದಕರಿ ನಾಯಕನ ಕಾಲಘಟ್ಟದಲ್ಲಿ ಆ ಚಿತ್ರದುರ್ಗದ ಜಗದ್ಗುರುಗಳಾದಂಥ ನಾಯಕನಹಟ್ಟಿಯ ದೊಡ್ಡ ಗುರುಪಾದ ಮಹಾಸ್ವಾಮೀಜಿಯವರು ಆ ಮಠದ ಪೀಠಕ್ಕೆ ಇರುತ್ತಾರೆ. ಆವತ್ತಿನ ಸಂದರ್ಭದಲ್ಲಿ ಚಿತ್ರದುರ್ಗದ ನಾಯಕನಹಟ್ಟಿಯ ದೊಡ್ಡ ಗುರುಪಾದ ಮಹಾಸ್ವಾಮೀಜಿರವರು ಅವರ ಶಿಷ್ಯರೇ ಈ ಮಠವನ್ನು ಕಟ್ಟಿಸಿದಂಥ ಶಾಂತವೀರ ಮಹಾಸ್ವಾಮಿಗಳು ಆಗಿರುತ್ತಾರೆ. ಅವರು ಗುರುಗಳು ನಮ್ಮ ಶಿಷ್ಯನ ಕಡೆ ಹೋಗ್ಬೇಕಂತೇಳಿ, ಒಂದು ಶ್ರೀಶೈಲದ ಕಡೆ ಹೋಗ್ಬೇಕಂತೇಳಿ ಅವರು ಪ್ರಯಾಣವನ್ನು ಬೆಳೆಸುತ್ತಾರೆ. ಈಗಿನ ಹಾಗೆ ರಸ್ತೆ, ವಾಹನಗಳ ಸೌಲಭ್ಯಗಳು ಇರಲಿಲ್ಲ. ಅವರು ಕುದುರೆ ಮೇಲೆ ಪ್ರಯಾಣವನ್ನು ಮಾಡುತ್ತಾರೆ ಜಗದ್ಗುರುಗಳವರು. ಆಗ ಶ್ರೀಶೈಲ ಮಾರ್ಗದಲ್ಲಿ ನಮ್ಮ ಶಿಷ್ಯನ ಮಠ ಇದೆ, ಇಲ್ಲಿ ತಂಗಿ ಹೋಗ್ಬೇಕಂತೇಳಿ ಚಿತ್ರದುರ್ಗದ ನಾಯಕನಹಟ್ಟಿಯ ದೊಡ್ಡ ಗುರುಪಾದ ಮಹಾಸ್ವಾಮೀಜಿರವರು ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಈ ಮಠವನ್ನು ನೋಡ್ತಾರೆ. ಬೃಹದಾಕಾರದ ಬೃಹನ್ ಮಠವನ್ನು ನೋಡಿ, ಏನಪ್ಪ ಎಂಥ ದೊಡ್ಡ ಮಠ ಕಟ್ಟಿಸಿದ್ದೀಯಾ ನೀನು, ನನಗೆ ಮತ್ತ್ಯಾಕೆ ಶ್ರೀಶೈಲಕ್ಕೆ ಹೋಗಲಿ, ಈ ಮಠನೇ ಶ್ರೀಶೈಲ ಇದ್ದಂಗಿದೆ ಅಂತೇಳಿ ಶ್ರೀಗಳು ಇಲ್ಲೇ ಐಕ್ಯ ಆಗುತ್ತಾರೆ. ಹಾಗೆ ಶಾಂತಿವೀರ ಮಹಾಸ್ವಾಮಿಗಳು ನನ್ನ ಗುರುಗಳ ಒಂದು ಗದ್ದಿಗೆಯನ್ನೇ ಇಲ್ಲಿ ಕರ್ತೃ ಗದ್ದಿಗೆಯನ್ನಾಗಿ ಮಾಡಿದಂಥ ಕೀರ್ತಿ ನಮ್ಮ ಶಾಂತಿವೀರ ಮಹಾಸ್ವಾಮೀಜಿರವರಿಗೆ ಸಲ್ಲುತ್ತದೆ. ಹಾಗಾಗಿ ಅಲ್ಲಿಂದ ಇಲ್ಲಿಯ ತನಕ 9 ಜನ ಈ ಮಠದ ಪೀಠಕ್ಕೆ ಆಗಿ ಹೋಗಿದ್ದಾರೆ. ನಾವು 10ನೇ ಶಾಂತಿವೀರ ಗುರು ಮುರುಘರಾಜೇಂದ್ರ ಸ್ವಾಮೀಜಿಗಳಾಗಿ ಮುಂದುವರಿತಾ ಇರ್ತಕ್ಕಂಥದ್ದು. ಗುರು ಮುಟ್ಟಿದ ಕಲ್ಲು, ಗುರು ಮೆಟ್ಟಿದ ಕಲ್ಲು, ಗುರು ಮಠ ಕಲ್ಲು ಅನ್ನುವಂಥ ಒಂದು ಪ್ರಾಚೀನವಾದಂತಹ ಇತಿಹಾಸವನ್ನು ನಾವು ಕಾಣ್ತೀವಿ. ಮಠದ ಮೂಲಕವಾಗಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶ್ರೀಮಠ ಒಂದು ಸೇವೆಯನ್ನು ಮಾಡ್ತಾ ಬಂದಿದೆ. ಮತ್ತು ಬಸವಾದಿ ಶರಣರ ಚಿಂತನೆಗಳನ್ನು, ವೈಚಾರಿಕ ವೈಜ್ಞಾನಿಕ ಚಿಂತನೆಗಳನ್ನು ಸಮಾಜದಲ್ಲಿ ಬಿತ್ತುವಂಥ ಒಂದು ಪ್ರಾಮಾಣಿಕವಾದಂಥ ಕಾರ್ಯವನ್ನು ಶ್ರೀಮಠ ಮುನ್ನಡೆಸಿಕೊಂಡು ಬರ್ತಾ ಇದೆ. ಶ್ರೀಮಠದಲ್ಲಿ ಅನೇಕ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಕ್ರಮಗಳು ಯಶಸ್ವಿಗೊಳ್ಳುವಲ್ಲಿ ಈ ಭಾಗದ ಭಕ್ತರ ಎಲ್ಲ ರೀತಿಯ ಸಹಕಾರ ನಮ್ಮ ಶ್ರೀಮಠಕ್ಕೆ ಸದಾಕಾಲ ಇರುತ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಮೊನ್ನೆ ಎಲ್ಲ ಸಕಲ ಸದ್ಭಕ್ತರು ಈ ಪ್ರಾಂತಕ್ಕೆ ಬಂದಂಥ ಸಂದರ್ಭದಲ್ಲಿ ತಾವೆಲ್ಲರೂ ನಮ್ಮ ಶ್ರೀಮಠಕ್ಕೆ ಬಂದು ಶ್ರೀಮಠವನ್ನು ವೀಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ನಾನು ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಕೇಳಿಕೊಳ್ಳುತ್ತೇನೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
ಮಠ 600 ವರ್ಷದ ಇತಿಹಾಸವುಳ್ಳ ಮಠ ಸರ್. ಇಡೀ ನಮ್ಮ ಕಲ್ಯಾಣ ಕರ್ನಾಟಕದಲ್ಲೇ ಇತಿಹಾಸ ಇರುವಂತಹ ಮಠ ಸರ್ ಇದು. ಇದಕ್ಕೆ ಸ್ಪೆಷಲಿ ಖಾಸಾಮಠ ಅಂತ ಕರೀತಾರೆ. ಹಾ ಸರ್. ಸರ್ ಇದೇನಿದು ನಿಮ್ ಬಾಕ್ಲು ಕಾಣ್ತಾ ಇದೆಯಲ್ಲ ಸರ್, ಇದು ಇಬ್ರು ಕೆತ್ತಿರ ಸರ್. ಎರಡು ಕುದುರೆ ಇದಾವಲ್ಲ, ಇಲ್ಲೇ ಮಠದ ಎದುರುಗಡೆನೆ ಕಲ್ಲು ಹಾಕಿ ಕೆತ್ತಾರೆ ಸರ್ ಇದು. ಆಗಿನ ಪೂರ್ವಜರು ಏನ್ ಹೇಳ್ತಿದ್ರು ಅಂದ್ರೆ, ನಂದು ನೀನ್ ನೋಡಲ್ಲ, ನಿಂದು ನಾನ್ ನೋಡಲ್ಲ, ಆ ರೀತಿ ಕೆತ್ತನೆ ಮಾಡಿದ್ರೆ ಒಂದೇ ರೀತಿ ಬರ್ಬೇಕಂತೇಳಿ ಕೆತ್ತನೆ ಮಾಡಿದಾಗ ಒಂದೇ ರೀತಿ ಬಂದಿದೆ ಸರ್. ಇಬ್ರು ಶಿಲ್ಪಿಗಳು ಕೆತ್ತಿರ ಸರ್ ಅದನ್ನ.
ಬೇರೆ ಬೇರೆ ಶಿಲ್ಪಿಗಳು
ಬೇರೆ ಬೇರೆ ಶಿಲ್ಪಿಗಳು ಕೆತ್ತಿದ್ರು ನಂದು ನೀನ್ ನೋಡಲ್ಲ, ನಿಂದು ನಾನ್ ನೋಡಲ್ಲ, ಕೆತ್ತಿದ್ರೆ ಸೇಮ್ ಬರ್ಬೇಕು ಅಂತೇಳಿ ಆ ರೀತಿ ಕೆತ್ತಿದ್ದಾರೆ ಸರ್. ಇಬ್ರು ಶಿಲ್ಪಿ ಕೆತ್ತಿದ್ದಾರೆ ಸರ್ ಅದನ್ನ. ಮತ್ತೆ ಅಲ್ಲಿ ಒಳಗಡೆ ನೋಡಿ ಸರ್, ಅಲ್ಲೆಲ್ಲ ಒಂದೊಂದ್ ತರ ಒಂದೊಂದ್ ದೇವಿ ಚಿತ್ರ ಇದೆ, ಗಣೇಶಂದು ಎಲ್ಲ ಇದೆ ಸರ್. ನೋಡಿ ಸರ್, ಒಳಗಡೆ ಎಲ್ಲ ಇದೆ.
ಸರ್, ಈ ಮಠದ ಮೂಲ ಸ್ಥಾಪಕ ಶಾಂತವೀರ ಸ್ವಾಮೀಜಿಯವರು ಪ್ಲೇಡ್ ರೋಗಕ್ಕೆ ಫಸ್ಟ್ ಭಾರತದ ಮೊಟ್ಟ ಮೊದಲ ಬಾರಿಗೆ ಆಯುರ್ವೇದಿಕ್ ಔಷಧಿ ಕಂಡುಹಿಡಿದು ಈ ಮಠದ ಮೂಲ ಶಾಂತವೀರ ಸ್ವಾಮೀಜಿ ಅಂತ ಸರ್. ಇದು ನೋಡಿ, ಇದೆಲ್ಲ ತೆಗ್ದು ಕಾಣ್ತಾ ಇದೆಯಲ್ಲ ನಿಮಗೆ, ಇದರಲ್ಲೇ ಸ್ವಾಮೀಜಿಯವರು ಆಯುರ್ವೇದಿಕ್ನ ಅರಿತಿದ್ರು ಸರ್. ಅಂದ್ರೆ ಗಿಡಮೂಲಿಕೆಯನ್ನ ಹಿಂಗೆ ಮಿಶ್ರಣ ಮಾಡಿ ಮತ್ತೆ ಅದನ್ನೆಲ್ಲ ಪ್ರೊಡ್ಯೂಸ್ ಮಾಡ್ತಿದ್ದಂತ ಜಾಗ ಸರ್ ಇದು. ಈ ಕಡೆ ಮತ್ತೆ ಈ ಕಡೆ ಈ ಕಡೆ ಎಲ್ಲ ಕಾಣ್ತಾ ಇದೆ ನೋಡಿ ಸರ್ ನಿಮಗೆ. ಈ ಗದ್ದಿಗೆ ಇದಾವಲ್ಲ, ಈ ಮಠದ ಸ್ವಾಮೀಜಿಯವರು ಅವಾಗ ಆಗೋಗಿರೋ ಪೀಠಾಧಿಪತಿಗಳದ್ದು ಗದ್ದಿಗೆ ಇಲ್ಲಿ ಇದೆ ಸರ್. ಬನ್ನಿ ಸರ್ ನೋಡೋಣ. ಸರ್, ಇದೆಲ್ಲ ಗದ್ದಿಗೆ ಸರ್. ಆಗಿನ ಕಾಲದಲ್ಲಿ ಸ್ವಾಮೀಜಿಯವರು ಈ ಸ್ವಾಮೀಜಿ ಹಿಂದಿನ ಸ್ವಾಮೀಜಿಯವ್ರದ್ದೆಲ್ಲ ಗದ್ದಿಗೆ ಸರ್ ಇದು. ಅದು ಸಂಗಮೇಶ್ವರ ಸ್ವಾಮೀಜಿ ಅಂತ ಇದ್ದಾರೆ ಸರ್. ಇದು ಶಾಂತವೀರ ಸ್ವಾಮೀಜಿ ಅಂತ. ಇವರಿಬ್ರು ಇದೆ ಮಠದ ಪೀಠಾಧಿಪತಿಗಳ ಗದ್ದಿಗೆ ಸರ್ ಇದು. ಸರ್, ಈ ಮಠ ಬಂದ್ಬಿಟ್ಟು 600 ವರ್ಷದ ಇತಿಹಾಸ ಸರ್ ಈ ಮಠಕ್ಕಿರೋದು. ಈ ಮಠದ್ದು ಅವಾಗಿನ ಕಾಲದಲ್ಲಿ ಇದೆಲ್ಲ ಗಚ್ಚಲ್ಲಿ ಕಟ್ಟಿ ಸರ್. ಈಗ ಏನ್ ಪ್ಲಾಸ್ಟಿಂಗ್ ಮಾಡಿದಾರಲ್ಲ, ಇದು ಎಲ್ಲ ಗಿಡಮೂಲಿಕೆ ಮತ್ತೆ ಆ್ಯಡ್ ಮಾಡಿ ಬೆಲ್ಲ ಅದೆಲ್ಲ ಆ್ಯಡ್ ಮಾಡಿ ಕಟ್ಟಿರೋ ಸರ್.
ಗಚ್ಚಿನ ಸಿಮೆಂಟ್, ಬೆಲ್ಲ.
ಈ ಪ್ರೆಸೆಂಟ್ ಈಗ ಸ್ವಾಮೀಜಿ ರಿನೋವೇಷನ್ ಮಾಡ್ತಿದ್ದಾರೆ. ಈ ರಿನೋವೇಷನ್ ಇದು ಹೊಡಿಲಿಕ್ಕೆ ಬಹಳ ಟೈಮ್ ತಗೊಳ್ತೀವಿ ಸರ್, ಅಷ್ಟು ಗಟ್ಟಿದೆ ಅವಾಗಿಂದು.
ಗಟ್ಟಿ.
ಈ ಮಠದ ಮೂಲ ಸ್ಥಾಪಕರು ಶಾಂತವೀರ ಸ್ವಾಮೀಜಿ ಅಂತೇಳಿ. ಆ ಸ್ವಾಮೀಜಿಯವರು ಫಸ್ಟ್ ಇಲ್ಲ, ಅಲ್ಲಿ ಬಾಗೋಡಿ, ಚಿತ್ತಾಪುರ ತಾಲೂಕು ಬಾಗೋಡಿಯಲ್ಲಿ ಹೋಗಿ ಆಯ್ಕೆಯಾಗಿದ್ದಾರೆ.
ಅಲ್ಲಿ ಗದ್ದೆ.
ಇಲ್ಲಿ ಈ ಮೂಲ ಸ್ಥಾಪಕರು ಶಾಂತವೀರ ಸ್ವಾಮೀಜಿ ಅಂತೇಳಿ ಅವರೀಗ ಬಾಗೋಡಿಯಲ್ಲಿ ಆಯ್ಕೆಯಾಗಿದ್ದಾರೆ ಸರ್. ಈಗ ಇದು ಫಸ್ಟು ಇಡೀ ಭಾರತದಲ್ಲಿ ಪ್ಲೇಡ್ ರೋಗಕ್ಕೆ ಆಯುರ್ವೇದಿಕ್ ಕಣ್ಣು ಹಿಡಿದಿದ್ದಂದ್ರೆ ಈ ಮಠದ ಶಾಂತವೀರ ಸ್ವಾಮಿಗಳು ಅಂತ ಸರ್. ಪ್ಲೇಡ್ ರೋಗ ಆವಾಗಿನ ಕಾಲದಲ್ಲಿ. ಈ ಒಳಗಡೆ ನೀವೇನಲ್ಲಿ ಎಲ್ಲ ನೀವು ಆ ಕಾರಿಡಾರ್ ಅಲ್ಲಿ ನೋಡಿದ್ರಲ್ಲ, ಆ ಕಡೆ ಈ ಕಡೆ ಎಲ್ಲ ತೆಗ್ದು ಬಿದ್ದಿದೆ ಅಲ್ಲ, ಆ ತೆಗ್ದು ಬಿದ್ದಿದ್ರೆ ಅಲ್ಲೇ ಔಷಧಿ ಹರಿದು ಇದು ಮಾಡಾರ ಸರ್. ಸ್ವಾಮೀಜಿ ಹರಿದು ಬಂದರಿಗೆಲ್ಲ ಇದು ಮಾಡ್ತಿದ್ರು ಸರ್. ಈ ಬಾವಿ ಇದೆ ಅಲ್ಲ, ಇದು ಈ ಬಾವಿ ಸ್ವಾಮೀಜಿಯವರಿಗೆ ಸ್ನಾನ ಪೂಜೆಗೆ ಉಪಯೋಗಿಸ್ತಿದ್ದ ಬಾವಿ ಸರ್ ಇದನ್ನ. ಇದು ಇದೆ ಸರ್, ಇದು ಕಲ್ಲಿನ ಅಂಡೆ ಸರ್. ಅವಾಗ ಇದು ಇಷ್ಟು ಒಂದೇ ಕಲ್ಲಲ್ಲಿ ಆಗಿರೋ ಸರ್ ಇದು. ಇಲ್ಲಿ ಇದ್ರ ಕೆಳಗಡೆ ನೋಡಿ ಸರ್, ಇಲ್ಲಿ ಬಸವಣ್ಣ ಇದೆ ಸರ್. ಇದರಲ್ಲಿ ಬಸವಣ್ಣಂದು ಈ ಜಾಗದಲ್ಲಿದೆ. ಮತ್ತೆ ಇದು ನೋಡಿ, ಇದಕ್ಕೆಲ್ಲ ಇಷ್ಟು ನೋಡಿ ದೃಷ್ಟಿ ಆಗುತ್ತೆ ಅಂತ ಹೇಳಿ ಇಲ್ಲಿ ಟೋಲ್ ಮಾಡಿದ್ದಾರೆ ಸರ್. ಈ ಕಡೆ ಇಲ್ಲಿ ನೋಡಿ, ಈ ಜಾಗ ದೃಷ್ಟಿ ತರ ಈಗ ನಮ್ಗ ಚೆನ್ನಾಗಿ ರೆಡಿ ಆದ್ರೆ ಹೆಣ್ಮಕ್ಳು ಹಿಂಗ್ ದೃಷ್ಟಿ ಬಟ್ಟಿರ್ತಾರಲ್ಲ, ಆ ರೀತಿ ಇದು ಮಾಡಿದ್ದಾರೆ ಸರ್ ಇದನ್ನ.
ಹಾ ಹಾ ಹೌದೌದು. ಅಂದ್ರೆ ಈಗ ಕಣ್ಣು ಬೀಳ್ಬಾರ್ದು, ಎಲ್ಲರ ಕಣ್ಣು ಸೇಮ್ ಇರಲ್ಲ, ದೃಷ್ಟಿ ಗೊಂಬೆ ತರ.
ಎಲ್ರ ಕಣ್ಣು ಸೇಮ್ ಇರಲ್ಲ, ದೃಷ್ಟಿಗೊಂಬೆ ತರ ಮಾಡಿದ್ದಾರೆ ಸರ್ ಅದನ್ನ. ಕಂಪ್ಲೀಟ್ ಒಂದೇ ಕಲ್ಲಲ್ಲಿ ಬಂದಿರೋ ಸರ್.
ಈ ಸ್ವಾಮೀಜಿಯವರು ಅಲ್ಲಿಗೆ ಹೋಗಿ ಆಯ್ಕೆಯಾಗಿದ್ದ ಕಾರಣ ಏನಂದ್ರೆ ಸರ್, ಚಿತ್ರದುರ್ಗದಲ್ಲಿ 4ನೇ ಅಥವಾ 5ನೇ ಪೀಠಾಧಿಪತಿಗಳು ಗುರುಪಾದ ಮಹಾಸ್ವಾಮಿಗಳು ಅಂತ ಹೇಳಿ ಬಂದು ಇಲ್ಲಿ ಪ್ರವಾಸಕ್ಕೆ ಬಂದಾಗ ಇಲ್ಲೇ ಬಂದು ಇರ್ತಾರೆ ಸರ್. ಸ್ವಾಮಿ ಈ ಮಠದಲ್ಲಿ ಇರ್ತಾರೆ. ನಮ್ಮ ಶಿಷ್ಯ ಈ ರೀತಿ ಮಠ ಕಟ್ಟಿದ್ದಾರೆ, ನಾನು ಬೇರೆ, ಅವಾಗೆಲ್ಲ ಯುದ್ಧ ನಡೀತಿರೋದು ಸರ್, ನಾನು ಬೇರೆ ಕಡೆ ಹೋಗಿ ಏನ್ ಮಾಡ್ಲಿ ಅಂತೇಳಿ ಸ್ವಾಮೀಜಿಯವರು ಇಲ್ಲೇ ಆಯ್ಕೆ ಆಗಿದ್ದಾರೆ ಸರ್. ಅವ್ರು ನಮ್ ಗುರುಗಳು ಆಯ್ಕೆ ಆಗಿದ್ದಾರೆ, ಇದೇ ಗದ್ಗೆ ಇಲ್ಲೇ ಸ್ಪೆಷಲ್, ಇದೇ ಹೈಲೈಟ್ ಆಗ್ಲಿ ಅಂತೇಳಿ ಅವ್ರು ಅಲ್ಲಿ ಚಿತ್ತಾಪುರ ತಾಲೂಕ್ ಬಾಗೋಡಿಯಲ್ಲಿ ಹೋಗಿ ಆಯ್ಕೆ ಆಗಿದ್ದಾರೆ ಸರ್ ಈ ಮಠ. ಹಾ ಸರ್, ಚಿತ್ರದುರ್ಗ ಬೃಹನ್ ಮಠ ಇದೆಯಲ್ಲ ಸರ್, ಅದೇ ಮೇನ್ ಮಠ ಸರ್ ಇದು. ಅದಕ್ಕೆ ಇದು ಕಾಸಾ ಮಠ, ಶಾಖಾ ಮಠ ಅಂತ ಬೇರೆ ಕರೀತಾರೆ, ಕಾಸಾ ಮಠ ಅಂತ. ಇದು ಕಾಸಾ ಮಠ ಸರ್ ಇದು. ಶಾಖಾ ಮಠ ಅಲ್ಲ ಸರ್, ಇದು ಕಾಸಾ ಮಠ ಅಂತ ಸರ್. ಈ ತರ ಹೆಸರು ಬರೋದು ಬಹಳ ರೇರ್ ಸರ್ ಮಠಗಳಿಗೆ ಕಾಸಾ ಅಂತ ಬರೋದು. ಹಾ ಸರ್.
ಅಂದ್ರೆ ಇದೇ ಮುಖ್ಯ ಮಠ ಅಂತ.
ಇದೇ ಮುಖ್ಯ ಮಠ ಅಂತ ಸರ್. ಅದು ಇದು ಎರಡು ಮುಖ್ಯ ಮಠ ಅಂತ ಸರ್. ಅದು ಬಿಟ್ರೆ ನೆಕ್ಸ್ಟ್ ಇದೆ ಅಂತ ಸರ್. ಬನ್ನಿ ಸರ್, ಇಲ್ಲಿ ಒಳಗೆ. ಇದು ಬಾಕ್ಲು ಚಿತ್ರ ಇದೆ ನೋಡಿ. ಎಷ್ಟು ಮಠದಲ್ಲಿ ಒಂದು ಸುಮಾರು ಒಂದು ಎಂಟತ್ತು ಬಾಕ್ಲು ಮೇಲೆ ಇದಾವೆ. ಎಲ್ಲಾ ಬಾಕ್ಲ ಮೇಲೆ ಒಂದೇ ತರ ಚಿತ್ರ ಇಲ್ಲ ಸರ್, ಬೇರೆ ಬೇರೆ ಚಿತ್ರ ಕೆತ್ತಿದ್ದಾರೆ ಸರ್. ಬನ್ನಿ ಸರ್. ಸರ್ ಇದು ನೋಡಿ, ಇಲ್ಲಿಂದ ಇಲ್ಲಿ ತನಕ ಒಂದೇ ಕಲ್ ಸರ್ ಇದು. ಒಳಗಡೆನೆ 3 ಬಾಲ್ ಕೆತ್ತಿದ್ದಾರೆ ಅವಾಗಿನ ಕಾಲದಲ್ಲಿ ಸರ್. ನೋಡಿ ಸರ್, ಒಳಗಡೆನೆ ಬಾಲ್ ಬೇಕ್ರೆ ಮುಟ್ ನೋಡಿ ನೀವು. ನೋಡಿ, ಮತ್ತೆ ಕೆಳಗಡೆ ಏನಿಲ್ಲ, ಸಪೋರ್ಟಿವ್ ಇಲ್ಲ, ಒಳಗಡೆನೆ ಕೆತ್ತಿದ್ದಾರೆ ಸರ್. ಆ ಕಡೆದಿತ್ತು ಹೈದರಾಬಾದ್ ನಿಜಾಮನ ಆಳ್ವಿಕೆಯಲ್ಲಿದ್ದಾಗ ಅವ್ರು ತಗೊಂಡೋಗಿದ್ದಾರೆ ಸರ್ ಅದನ್ನ. ಆ ಹೈದರಾಬಾದ್ ನಿಜಾಮ್ ಒಯ್ದಿರ ಸರ್ ಅವಾಗ. ಇವಾಗ ನಾವೇನ ಲೇಬರ್ಸ್ ಕೆಲಸ ಮಾಡಿದ್ರೆ, ಬಿಲ್ಡಿಂಗ್ ಬಂದು ಕಟ್ಟಿದ್ರೆ ನಾವು ಪೇಮೆಂಟ್ ಮುಖಾಂತರ ಕೊಡ್ತೀವಿ, ಅಂದ್ರೆ ಅಮೌಂಟ್ ಮುಖಾಂತರ ಕೊಡ್ತೀವಿ. ಅವನು ಸ್ವಲ್ಪನೇ ಕೆಲಸ ಮಾಡ್ಲಿ, ಜಾಸ್ತಿನೇ ಕೆಲಸ ಮಾಡ್ಲಿ, ಅಮೌಂಟ್ ಕೊಡ್ತೀವಿ. ಆಗಿನ ಕಾಲದಲ್ಲಿ ಶಾಂತಿ ಸ್ವಾಮಿಗಳು ಮಠ ಕಟ್ಟೋ ಟೈಮಲ್ಲಿ ಕೆಲಸಗಾರಗಳಿಗೆ ಬಂದು ಮಂಡಿ ಊರಿ ಇಲ್ಲಿ ಎದುರುಗಡೆ ಮಣ್ಣಿನ ಗುಂಪೆ ಹಾಕಿ ಮಂಡಿ ಊರು ಕೂತ್ಕೊ ಅಂತ ಹೇಳ್ತಿದ್ರು ಸರ್. ಕೂತ್ಕೊಂಡು ಅವ್ರ ಕೈಲಿ ಒಂದು ಬೆತ್ತ ಇತ್ತು, ಅವ್ನು ಎಷ್ಟು ಕೆಲಸ ಮಾಡಿದನ ಅಷ್ಟೇ ನಾನೇ ಬರ್ತೀವಿ ಸರ್. ಆ ಮಣ್ಣಿನ ಗುಂಪೆ ಮೇಲೆ ಬೆತ್ತ ಇಟ್ರೆ ಸ್ವಾಮೀಜಿಯವರು ಅಷ್ಟೇ ಇದು ಆ ತರ ಇರುತ್ತೆ, ಆ ತರ ಪೌಡ ಇರುತ್ತೆ ಸರ್. ಸರ್ ಅವಾಗ ಈಗಿನ ಕಾಲದಲ್ಲಿ ಕೆಳಗಡೆ ವಿಸಿಟಿಂಗ್ ಅಲ್ಲಿ ಇದೆ, ಅವಾಗ ಇದೆ ಸರ್. ಸ್ವಾಮೀಜಿ ಇಲ್ಲಿ ಕುಂತು ಹೊಲ ಎಲ್ಲ ವೀಕ್ಷಿಸ್ತಾರೆ ಸರ್. ಈಗೆಲ್ಲ ಕೆಲಸ ನಡೀತಾ ಇದಾರೆ ಸರ್ ಸ್ವಾಮೀಜಿಯವ್ರು ಬಂದಾದ್ಮೇಲೆ. ಈ ಕಡೆ ಬನ್ನಿ ಸರ್. ಆವಾಗಿನ ಕಾಲದಲ್ಲಿ ಸರ್ ಇದೇನಿದೆ ಅಲ್ಲ, ಇದು ರಾಜಾಂಗಣ ಅಂತಾರೆ ಸರ್. ಅವಾಗಿನ ಕಾಲದಲ್ಲಿ ರಾಜರೆಲ್ಲ ಮಠಕ್ಕೆ ಬರ್ತಿದ್ರು. ನಾವ್ ಇವಾಗ ಏನಾರ ಮೀಟಿಂಗ್ ಮಾಡ್ಬೇಕಂದ್ರೆ ನಮಗೆ ಸಪ್ರೇಟ್ ಆದ ಮೀಟಿಂಗ್ ಅಲ್ಲಿದೆ, ಮತ್ತೊಂದಿದೆ. ಇವಾಗ ಸರ್ ಅವಾಗಿನ ಕಾಲದಲ್ಲಿ ಇದೇ ಸರ್ ಮೀಟಿಂಗ್ ಅಲ್ಲಿ ರಾಜರಿಗೆ ಸ್ವಾಮೀಜಿಯವರು ಯಾರೇ ಬಂದ್ರು ರಾಜಾಂಗಣ ಅಂತ ಕರೀತಾರೆ. ಇದೇ ತರ ಶೈಲಿಯಲ್ಲಿ ಚಿತ್ರದುರ್ಗ ಮುರುಘಾ ಮಠದಲ್ಲೂ ಸೇಮ್ ಇದೇ ಶೈಲಿಯಲ್ಲಿ ಇದೆ ಸರ್, ಸೇಮ್ ಇದೇ ಶೈಲಿಯಲ್ಲಿ ಇದೆ ಸರ್. ಅವ್ರ ಮೇಲ್ ರೂಫ್ ಹಾಕಿದ್ರೆ ನಾವು ರೂಫ್ ಹಾಕಿಲ್ಲ ಅಷ್ಟೇ ಸರ್ ಡಿಫ್ರೆನ್ಸ್. ಮೇಲ್ ರೂಫ್ ಹಾಕಿದ್ರೆ ನಾವು ರೂಫ್ ಹಾಕಿಲ್ಲ ಅಷ್ಟೇ ಸರ್ ಡಿಫ್ರೆನ್ಸ್ ಸರ್. ನಾನು ಯಾಕೆ ಬಂದ್ಬಿಡು. ಇದು ಅನ್ನಪೂರ್ಣೇಶ್ವರಿ ದೇವಾಲಯ ಅಂತ ಸರ್ ಮಠದಲ್ಲಿ. ಯಾವುದೇ ಜನಗಳಿಗೆ ಬಂದ್ರೆ ಅವ್ರ ಮಕ್ಕಳಾಗಿಲ್ಲ ಅಂದ್ರೆ ಇಲ್ಲಿ ಉಡಿ ತುಂಬುತ್ತೆ ಅಂತ ಆರೈಕೆ ಮಾಡ್ಕೊಂಡು ಇಲ್ಲಿ ಕಂಟಿನ್ಯೂ ಇದೆ ಸರ್.
ಕಂಟಿನ್ಯೂ
ಮಂಗಳವಾರ ಶುಕ್ರವಾರ ಯಾವಾಗ್ಲೂ ಬರ್ತಾರೆ ಸರ್ ಜನ. ಹಾ ಸರ್. ಮತ್ತೆ ಈ ಮಯನಗುಂದಿ ಮಾತಾ ಮಣಿಕೇಶ್ವರ ಅಮ್ಮನವರು ದೀಕ್ಷೆ ಪಡೆದಿದ್ದೇ ಇಲ್ಲಿಂದ ಸರ್, ಇಲ್ಲೇ ಒಳಗೆ ತಪಸ್ ಮಾಡಿದ್ದು. ಬನ್ನಿ ಸರ್, ತೋರಿಸ್ತೀನಿ.
ಇಲ್ಲಿ ಬನ್ನಿ ಸರ್, ಇಲ್ಲಿ ಒಳಗಡೆ. ಸರ್, ಇದು ಯಾನಗುಂದಿಯಲ್ಲಿ ಮಾತಾ ಮಾಣಿಕೇಶ್ವರಿ ಅಂತ ಇದ್ದಾರಲ್ಲ, ಅವರು ಇಲ್ಲೇ ನಮ್ಮ ಮಠದಲ್ಲೇ ಬಂದು ಫಸ್ಟಿಗೆ ಅವರು ಕಾವಿ ತಗೋಕಿನ ಮುಂಚೆ ಇಲ್ಲಿ ಕೆಳಗಡೆ ಬಂದು ಇಲ್ಲೇ ಅವರು ಧ್ಯಾನ ಮಾಡ್ತಿದ್ರು ಸರ್. ಇದೆಷ್ಟಿದೆಲ್ಲ ಅಂಡರ್ಗ್ರೌಂಡ್, ಇದಿಷ್ಟು ಧ್ಯಾನ ಮಾಡೋ ಸ್ಥಳ ಸರ್. ಈಗ್ಲೂ ಬೇರೆ ಸ್ವಾಮೀಜಿಯವರು ಮತ್ತೊಬ್ರು ಯಾರನ್ನ ಬಂದ್ರೆ ಇದ್ರ ಕೆಳಗಡೆ ಹೋಗಿ ಬೆಳಗ್ಗೆನೆ 5 ಗಂಟೆಗೆ ಎದ್ದು ಇಲ್ಲಿ ಬಂದು ಧ್ಯಾನ ಮಾಡ್ತಾರೆ ಸರ್ ಸ್ವಾಮೀಜಿಯವರು.
ಇಲ್ಲೇ ಬರ್ತಾರೆ.
ಇಲ್ಲೇ ಗುರುಗಳಾಗ್ಲಿ ಮತ್ತೆ ಬೇರೆ ಗುರುಗಳು ಸ್ವಾಮೀಜಿಯವ್ರ ಗುರುಗಳ ಸ್ನೇಹಿತರು ಯಾರನ್ನ ಬಂದ್ರು ಇಲ್ಲಿ ಬಂದು ತಪಸ್ ಮಾಡ್ತಾರೆ ಸರ್ ಯಾವಾಗ್ಲೂ.
ಇದು ಅಂಡರ್ಗ್ರೌಂಡ್
ಅಂಡರ್ಗ್ರೌಂಡ್ ಕೆಳಗೆ ಇಳಿಬೋದು ಸರ್, ಏನ್ ತೊಂದ್ರೆ ಇಲ್ಲ.
ಇಲ್ಲಿ
ಇಲ್ಲಿ ಸರ್ ಧ್ಯಾನ ಮಾಡ್ತಾರೆ ಸರ್.
ಇಲ್ಲಿಷ್ಟು ಧ್ಯಾನ ಮಾಡೋ ಜಾಗ.
ಧ್ಯಾನ ಮಾಡೋ ಜಾಗ ಸರ್ ಇದು.
ಮಾತಾ ಮಾಣಿಕೇಶ್ವರ ಅವರು ಅಮ್ಮನವರು ಕೂಡ ಇಲ್ಲೇ
ಇಲ್ಲೇ ಧ್ಯಾನ ಮಾಡ್ತಿದ್ವಿ ಸರ್. ಪೂರ್ಣೇಶ್ವರಿ ದೇವಾಲಯ ಸರ್ ಇದು. ಇವಾಗೇನು ಯಾರಿಗ್ ಮಕ್ಕಳಾಗಿರಲ್ವಲ್ಲ ಅವರು ಮತ್ತೆ ಅವ್ರು ಏನೋ ಕೆಲಸ ಆಗ್ಬೇಕಂದ್ರೆ ಬಂದು ಇದಕ್ಕೆ ಈಗಲೂ ಶುಕ್ರವಾರ ಮತ್ತೆ ಮಂಗಳವಾರ ಬಂದು ಉಡಿ ತುಂಬಿದ್ರೆ ಆ ಕೆಲಸ ಆಗುತ್ತೆ ಅಂತೇಳಿ ಹರಕೆ ಮಾಡ್ಕೊಂಡು ಹೋಗ್ತಾರೆ ಸರ್. ಇದು ಒಂದು ಅಂಡರ್ಗ್ರೌಂಡ್ ಸರ್, ಇದೇನಿದೆಯಲ್ಲ ಇದ್ರ ಕೆಳಗಡೆಯಿಂದ ಹೋಗಿ ಇಲ್ಲಿ ಒಂದು ಧ್ಯಾನ ಮಾಡ್ಬೋದು ಸರ್.
ಇನ್ನೊಂದು ಇಲ್ಲಿ
ಮತ್ತೆ ಏನ್ ವಿಶೇಷ ಅಂದ್ರೆ ಇದೀಗಗೋಸ್ಕರ ಕೆಳಗಡೆ ಬಂದು ಬೀಳ್ತಾರೆ ಅಂತೇಳಿ ಬ್ಲಾಕ್ ಮಾಡಿದೀವಿ. ಆ ಕಡೆದು ಅಂಡರ್ಗ್ರೌಂಡ್ ಪಾಸಿಂಗ್ ಯಾನಗುಂದಿ ಹೋಗುತ್ತೆ, ಅದನ್ನು ಬ್ಲಾಕ್ ಮಾಡಿದೀವಿ ಸರ್. ಮತ್ತೆ ಈ ಕಡೆನೂ ಶ್ರೀಶೈಲ ಹೋಗುತ್ತೆ, ಅದನ್ನು ಬ್ಲಾಕ್ ಮಾಡಿದೀವಿ ಸರ್. ಈಗ ಆವಾಗಿಂದ ಏನೋ ಹೋಗಿ ಟ್ರೈ ಮಾಡಿದ್ರಂತ, ಇವಾಗ ಯಾರು ಹೋಗಿಲ್ಲ ಸರ್. ಅದು ಈ ಎರಡು ಇದೆ ಅಂತೇಳಿ ಇತಿಹಾಸದಲ್ಲಿ ಇದೆ ಸರ್. ಒಂದು ಶ್ರೀಶೈಲ, ಒಂದು ಯಾನಗುಂದಿ ಅಂಡರ್ಗ್ರೌಂಡ್ ಪಾಸಿಂಗ್ ಇದೆ ಸರ್. ಸುರಂಗ ಮಾರ್ಗ ಅಂತಾರಲ್ಲ, ಇದೆ ಸರ್.
ಇಲ್ಲಿ ಯಾವ್ದ್ರಲ್ಲಿ ಉಲ್ಲೇಖ ಏನಾದ್ರು ಇದೆ?
ಅದು ಆಗಿನ ಕಾಲದಲ್ಲಿ ಹೇಳ್ತಾ ಇದ್ರು ಸರ್ ಅದನ್ನ. ಅದು ಉಲ್ಲೇಖನ ಇದೆ ಅಂತ ಸ್ವಾಮೀಜಿರ ಹತ್ರ ಇರುತ್ತೆ ಅದು. ಆವಾಗಿನ ಕಾಲದಲ್ಲಿ ತಾಳಗೆರೆಯಲ್ಲಿ ಎಲ್ಲ ಬರ್ದಿದ್ದೆಲ್ಲ ಸ್ವಾಮೀಜಿರ ಹತ್ರ ಇತಿಹಾಸ ಇದೆ ಸರ್ ಅದು. ಗದ್ಗೆ ಈ ಮಠಕ್ಕೆ ನಾವು ಮೇಲ್ಗಡೆ RCC ಮೇಲೆ ಬಂದ್ರೆ ಕೆಳಗಿಳಿಲಿ ನಾಲ್ಕು ದಾರಿ ಇದೆ ಸರ್. ಒಂದೇ ತರ ಅವು ಎಲ್ಲ ಈ ತರ ಸಣ್ಣ ಸಣ್ಣನೆ ಒಂಥರ ಗುಹೆ ತರನೇ ಇದೆ ಸರ್. ಅವಾಗಿನ ಕಾಲ ರಾಜರು ಬಂದಾಗ ಮಾಡಿದಾಗ ಕೆಳಗಡೆ ಹೋಗ್ಲಿಕ್ಕೆ ಮಾಡ್ಲಿಕ್ಕೆ ಜಲ್ದಿ ಗೊತ್ತಾಗ್ಬಾರ್ದಲ್ಲ ಏನನ್ನ ಆದಾಗ ಆ ರೀತಿ ಅದಕ್ಕೋಸ್ಕರ ಆ ರೀತಿ ಆದಾಗ ಅದಕ್ಕೋಸ್ಕರ ಒಂಥರ ಗುಹೆ ತರನೇ ಮಾಡಿದಾರೆ ಸರ್. ಅಲ್ಲಿ ಆ ಕಡೆ ಎರಡಿದಾವೆ, ಇಲ್ಲಿ ಎರಡಿದಾವೆ ಸರ್.
ಮೊದ್ಲೇ ನಮ್ಮ ಮಠ ಮಂದಿರಗಳೆಲ್ಲ ಸಂಪತ್ ಭರಿತ ಮಠ.
ಹೌದು, ಸಂಪತ್ ಭರಿತ ಮಠ. ಇನ್ನೊಂದು
ಈ ರಾಜರು ಅದ್ರ ಮೊದ್ಲೇ ಇಲ್ಲಿ ನಮ್ದು ಹೈದರಾಬಾದ್ ನಿಜಾಮ್ರ ಆಳ್ವಿಕೆ.
ಹೌದು ಸರ್. ಹೌದು ಸರ್, ಹಾ ಸರ್.
ಆ ನಿಜಾಮ್ನ ಆಳ್ವಿಕೆ ಒಳಗೆ ಮತ್ ನಮ್ದು ಏನಾದ್ರು ಸಂಪತ್ತು ದೋಚೋದು, ಧ್ವಂಸ ಮಾಡೋದು ಈ ತರ.
ಸಂಪತ್ತು, ಅಲ್ಲಿ ಗದ್ಗೆ ಪಕ್ಕದಲ್ಲಿ ನಮ್ಮ ಮಠದಲ್ಲಿ ಬೆಳೆದಿದ್ದ ದವಸ ಧಾನ್ಯಗಳನ್ನ ಕೆಳಗಡೆ ಅಗ್ಗಿ ಅಂತ ಬರುತ್ತಲ್ಲ ಸರ್, ಅಗ್ಗಿ ಬಹಳ ದೊಡ್ಡ ದೊಡ್ಡ ಇದಾವೆ ಕೆಳಗಡೆ ಅಲ್ಲಿ ಅಗ್ಗಿ, ಅದ್ರಲ್ಲಿ ಹಾಕಿ ದವಸ ಧಾನ್ಯ ಮುಚ್ತಾ ಇದ್ವಿ ಸರ್ ಅವಾಗಿನ ಕಾಲದಲ್ಲಿ.
ಅಗ್ಗಿ.
ಬನ್ನಿ, ಅಗ್ಗಿ ತೋರಿಸ್ತೀನಿ ಸರ್ ಇಲ್ಲಿ.
ಬೆಳಿತಾ ಇದ್ರ ಸರ್ ದವಸ, ಅವಾಗಿನ ಕಾಲದಲ್ಲಿ ದವಸ ಧಾನ್ಯ ಎಲ್ಲ ಬೆಳಿತಿದ್ರಲ್ಲ ಸರ್, ಬಂದು ಈ ರೀತಿ ಅಗ್ಗಿಯಲ್ಲಿ ಊತಿಡಾರ ಸರ್. ಮತ್ತೆ ಬಹಳ ದಿನ ಸ್ಟೋರೇಜ್ ಮಾಡ್ಬೇಕಿತ್ತಲ್ಲ, ಇವಾಗೆಲ್ಲ ಅಡತಿ ಅವೆಲ್ಲ ಬಂದಿದೆ. ಆಗಿನ ಕಾಲದಲ್ಲಿ ಇದೆ ಸರ್ ಅಡತಿ. ಇದ್ರಲ್ಲೇ ಎಲ್ಲ ನೀಟಾಗಿ ಇದು ಮಾಡ್ತಿದ್ರು ಸರ್, ಸ್ಟೋರೇಜ್ ಮಾಡ್ತಾ ಇದ್ರು ಅವಾಗ ಆಗಿನ ಕಾಲದಲ್ಲಿ ಸರ್.
ಎಷ್ಟು ಆಳ ಇದು, ದೊಡ್ಡದ?
ಸರ್ ಬಹಳ ದೊಡ್ಡದಿದೆ ಸರ್.
ಅಂದ್ರೆ ಇದೆಲ್ಲ
ಒಂದ್ಸಲ ಕೆಳಗೆ ಇಳಿದಿದೀವಿ, ಇಳಿದ ಮೇಲೆ ಬಂದಿದ್ದೀನಿ ಸರ್. ಒಂದು ಕ್ಲೀನ್ ಮಾಡೋ ಟೈಮಲ್ಲಿ ಇಲ್ಲೊಂದಿದೆ, ಆ ಮೂಲೆಗೆ ಒಂದಿದೆ, ಆ ಮೂಲೆಗೆ ಒಂದಿದೆ, ಮೂರ್ ಇದಾವೆ ಸರ್ ಟೋಟಲ್ ಇದು ಅಗ್ಗಿ. ಇದ್ರಲ್ಲಿ ಯಾವಾಗ್ಲೂ ವರ್ಷಕ್ಕೆ ಒಂದು ನಾಲ್ಕೈದು ಸಲ ಕೆಳಗಿಳಿದು ಕ್ಲೀನ್ ಮಾಡ್ತೀವಿ, ಮೇಲೆ ಹತ್ತುತ್ತೀವಿ ಸರ್ ಯಾವಾಗ್ಲೂ ಈಗ್ಲೂ. ಸರ್ ಇದು ಸೇರ್ ಆಗಿನ ಕಾಲದಿಂದ ಸೇರ್ ಸರ್ ಇದು. ಕಡೆದು ಇದು ಗೋಪುರದ ಇರ್ಬೇಕು ಅನ್ಕೊಂತೀನಿ ಸರ್ ಮೋಸ್ಟ್ಲಿ. ಸರ್ ಇದು ಇವರು ಚಿತ್ರದುರ್ಗದ 5ನೇ ಪೀಠಾಧಿಪತಿಗಳು ಸರ್. ಅದು ಹೇಳಿದ್ನಲ್ಲ ಅವಾಗಲೇ, ಅಲ್ಲಿಂದ ಬಂದು ಇಲ್ಲಿ ಸಂಚಾರಕ್ಕೆ ಬಂದಾಗ ಸ್ವಾಮೀಜಿಯವರು ಈ ಮಠ ಭಾಳ ಚೆನ್ನಾಗಿದೆ, ನಾನು ಇಲ್ಲೇ ನಮ್ಮ ಶಿಷ್ಯರ ಹತ್ರ ನಾನು ಇರ್ತೀನಿ ಅಂತೇಳಿ ಯುದ್ಧ ಟೈಮಿಗೆ ಬೇರೆ ಕಡೆ ವಲಸೆ ಹೋಗ್ಲಿಕ್ಕೆ ಆಗ್ಲಾರ್ದೆ ಕಾರಣ ಸ್ವಾಮೀಜಿಯವರು ಇಲ್ಲೇ ನನಗೆ ಚೆನ್ನಾಗಿದೆ ಅಂತೇಳಿ ಇಲ್ಲೇ ಆಯ್ಕೆ ಆಗಿದ್ದ ಸ್ಥಳ ಸರ್ ಇದು.
ಇಲ್ಲ,
ಹಾಂ ಸರ್, ಚಿತ್ರದುರ್ಗದ 5ನೇ ಪೀಠಾಧಿಪತಿಗಳು ಸರ್.
ಚಿತ್ರದುರ್ಗದ ಐದನೇ ಪೀಠ ಹೆಸರು ಗುರುಪಾದ ಸ್ವಾಮಿ.
ಗುರುಪಾದ ಸ್ವಾಮೀಜಿ ಬರ್ಬೇಕು. ಸ್ವಾಮಿ ಅದು ಸ್ವಾಮೀಜಿಯವ್ರ ಹತ್ರ ಇದೆ ಸರ್ ಹೆಸರೆಲ್ಲ, ಹೇಳ್ದು ಮಾಡ್ತೀನಿ ಸರ್, ಬನ್ನಿ ಸರ್. ಸರ್ ಇದೇ ಅವ್ರದ್ದು ಸಮಾಧಿ ಸರ್. ಈ ಸಮಾಧಿ ವಿಭೂತಿ ಇಟ್ಟು, ಯಾವುದೇ ಮಣ್ಣು ಹಾಕಿಲ್ಲ ಏನ್ ಹಾಕಿಲ್ಲ, ವಿಭೂತಿ ಇಟ್ಟು ಸಮಾಧಿ ಮಾಡಿರೋ ಜಾಗ ಸರ್.
ತುಮಕೂರು
ತುಮಕೂರು ಸಿದ್ಧಗಂಗಾ ಸ್ವಾಮೀಜಿ ಹೇಗೆ ಮಾಡಿದ್ರಲ್ಲ ಅದೇ ರೀತಿ ಮಾಡಿರೋ ಸಮಾಧಿ ಸರ್ ಇದು. ಹಾಂ ಹಾಂ ಸರ್, ಹಾಂ ಹಾಂ ಸರ್.
ವಿಭೂತಿಯಿಂದಲೇ
ಮೊದಲು ಮಠ ಇಷ್ಟು ಡೆವಲಪ್ಮೆಂಟ್ ಇರಲಿಲ್ಲ ಸರ್. ನಾನು ಸ್ಟಾರ್ಟಿಂಗ್ ನೋಡಿದಾಗ ಮಠದ ಹೊರಗಡೆ ಒಂದು ಲೈಟ್ ಇತ್ತು ಸರ್. ಅವಾಗ ನಾನು ನೋಡಿ ಸರ್, ನಾನು ಬಂದೆ ಸುಮಾರು ಒಂದು 8 ವರ್ಷ ಆಯ್ತು ಸರ್. ಸೊ ಈ ಸ್ವಾಮೀಜಿ ಈಗಿರೋ ಪ್ರೆಸೆಂಟ್ ಶಾಂತಿ ಸ್ವಾಮೀಜಿ ಬಂದಾದ್ಮೇಲೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ ಸರ್ ಸ್ವಾಮೀಜಿಯವರು. ಮತ್ತೆ ಬಸವ ತತ್ವ ಪ್ರಚಾರಕ್ಕೆ ಅಂತೇಳಿ ವರ್ಷ ಒಂದ್ಸಲ ಇಡೀ ಕರ್ನಾಟಕ ತಿರುಗ್ತಾರೆ ಸರ್ ಸ್ವಾಮೀಜಿಯವರು. ಮತ್ತೆ ಮೊನ್ನೆ ಏನು ಬಸವ ಜಯಂತಿಗೆ ದುಬೈಗೆ ಹೋಗಿ ಬಂದ್ರು ಸರ್. ಅವ್ರಿಗೆ ಗೆಸ್ಟಾಗಿ ಇನ್ವೈಟ್ ಮಾಡಿದ್ರು ಸ್ವಾಮೀಜಿಯವ್ರನ್ನ ದುಬೈಗೆ. ಹಾಂ ಸರ್,
ಇಲ್ಲಿ ಹಲವಾರು ಎಲ್ಲ ಯಾದಗಿರಿ ಎಲ್ಲ ಕಾರ್ಯಕ್ರಮಗಳಲ್ಲಿ
ಹ್ಞೂ ಹಾಂ ಸರ್, ಹೌದು ಸರ್. ಸ್ವಾಮೀಜಿಯವರು ಬಸವ, ಬುದ್ಧ, ಬಸವ, ಅಂಬೇಡ್ಕರ್ ಅಂತಂದ್ರೆ ಯಾವಾಗಲೂ ಮುಂಚೂಣಿಯಲ್ಲಿ ಇರ್ತಾರೆ ಸರ್ ಸ್ವಾಮೀಜಿಯವರು.
ಎಲ್ಲ ಕಾರ್ಯಕ್ರಮಗಳಲ್ಲಿ ಇವಾಗ ಇದೆ.
ಹಾಂ ಸರ್, ಸ್ಪೆಷಲ್.
ಯಾಕಂದ್ರೆ ಮೇನ್ ಅಂದ್ರೆ ಗುರು ಸಂಪತ್ತು, ಮತ್ತೆ ನಾಲೆಡ್ಜ್, ಮತ್ತೆ ದೇಶಭಕ್ತಿ, ದೇಶದ ಬಗ್ಗೆ ಅಭಿಮಾನ, ಬಹಳ ಸ್ವಾಮಿಗಳು.
ಹ್ಮ್ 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 ಸ್ವಾಮೀಜಿ ಸರ್, ಇದುವರೆಗೂ ಸ್ವಾಮೀಜಿಯವರು ಯಾವುದೇ ರೀತಿ ಒಂದು ಚೀಟಿ ಇಲ್ದಲೆ ನೀವು ಯಾವ ಟಾಪಿಕ್ ಕೊಟ್ರು ಡೈರೆಕ್ಟ್ ಆಗಿ ಮಾತಾಡೋ ಕೆಪಾಸಿಟಿ ಸ್ವಾಮೀಜಿ ಹತ್ರ ಇದೆ ಸರ್. ಇದುವರೆಗೂ ಯಾರಿಗೇ ಆಗ್ಲಿ ಸರ್, ಇಂಥ ಮನುಷ್ಯನಿಗೆ ಜಾತಿ ಮತ ಭೇದ ಯಾವತ್ತೂ ತೋರಿಸಿಲ್ಲ ಸರ್. ಅವ್ನು ಕೆಳ ವರ್ಗದನೇ ಬರಲಿ, ಮೇಲ್ ವರ್ಗದನೇ ಬರಲಿ ಸರ್, ನಮ್ಮವನು ಅಂತ ಅಪ್ಕೊಂಡು ಹೋಗ್ತಾರೆ ಸರ್ ಸ್ವಾಮೀಜಿಯವ್ರು ಯಾವತ್ತೂ. ನನಗೆ ಎಕ್ಸಾಂಪಲ್ 8 ವರ್ಷ ಆಯ್ತು ಸರ್, ಇದುವರೆಗೂ ನನಗೆ ಡ್ರೈವರ್ ಅಂತ ಒಂದು ಪದ ಬಳಸಿಲ್ಲ ಸ್ವಾಮೀಜಿಯವರು. ನಮ್ಮ ಹುಡುಗ ಇದ್ದಾನೆ, ನಮ್ಮ ನಿಜಗುಣ ಇದ್ದಾನೆ ಅಂತೇಳಿ ಕರೀತಾರೆ. ಇದುವರೆಗೂ ಯಾವ ಡ್ರೈವರ್ ಅಂತ ಪದನೇ ಬಳಸಿಲ್ಲ ಸರ್ ಸ್ವಾಮೀಜಿಯವರು. Okay sir. Sir special ಈ ಮಠದಲ್ಲಿ ಸ್ವಾಮೀಜಿಯವರು ಯಾವುದೇ ಕಾರಣಕ್ಕೂ ಜಾತಿ ಮತ ಭೇದ ಮಾಡಲ್ಲ, ಸರ್ವ ಧರ್ಮರನ್ನ ಅಪ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಸ್ವಾಮೀಜಿಯವರು. ಹಾ ಸರ್.
पिया को मना मानत नाही रे, पिया को मना मानत नाही रे, पिया को मना मानत नाही रे, बिनती करते मैं तो हार गई रे।